ಟಿಪ್ಪು ಸುಲ್ತಾನ್ ಅವರು ಉತ್ತಮ ಆಡಳಿತ ನೀಡಿ ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿದ್ದರು. ಅವರ ಆಡಳಿತವನ್ನ ಜಗತ್ತೇ ಮೆಚ್ಚಿತು. ತನ್ನ ರಾಜ್ಯದ ಜನರ ಸುಭಿಕ್ಷೆಗಾಗಿ ದುಡಿದ ಮಹಾನ್ ಆಡಳಿತಗಾರ ಎಂದು ಹೋರಾಟಗಾರ ಮಾರುತಿ ಗಂಜಗಿರಿ ಹೇಳಿದರು. ಚಿಂಚೋಳಿ ತಾಲೂಕಿನ Sulepeth ಗ್ರಾಮದ ಟಿಪ್ಪು ಸುಲ್ತಾನ್ ವೃತ್ತದಲ್ಲಿ ಟಿಪ್ಪು ಸುಲ್ತಾನ್ ನಾಮ ಫಲಕಕ್ಕೆ ಮಾಲಾರ್ಪಣೆ ಮಾಡಿ ನಂತರ ಮಾತನಾಡಿದ ಅವರು, ಟಿಪ್ಪು ಅವರು ರೇಷ್ಮೆ ಕೃಷಿಗೆ ಉತ್ತೇಜನ ನೀಡಿದ್ರು. ಬ್ರಿಟಿಷರ ಕಾಯ್ದೆಗಳ ವಿರುದ್ಧ ಧ್ವನಿ ಎತ್ತಿ ಪದೇ ಪದೇ ಅವರ ಮೇಲೆ ಯುದ್ಧ ಮಾಡಿ ಜಯಗಳಿಸಿದ್ರು. ಬ್ರಿಟಿಷರಿಗೆ ಅವರ ಬಗ್ಗೆ ಭಯ ಇತ್ತು. ಇಂತಹ ಮಹಾನ್ ಹೋರಾಟಗಾರರ ಜಯಂತಿಯನ್ನು ಆಚರಣೆ ಮಾಡುವುದು ನಮ್ಮೆಲ್ಲರ ಪುಣ್ಯ. ಟಿಪ್ಪು ಸುಲ್ತಾನ್ ಅವರ ವೀರಾವೇಶ, ದೇಶಪ್ರೇಮ ಪ್ರತಿಯೊಬ್ಬರಿಗೂ ಮಾದರಿಯಾಗಿದೆ. ಅವರ ತತ್ವಾದರ್ಶಗಳನ್ನ ಪ್ರತಿಯೊಬ್ಬರೂ ಮೈಗೂಡಿಸಿಕೊಳ್ಳಬೇಕು ಎಂದರು.
ಮೈಸೂರು ಹುಲಿ ಹಜರತ್ ಟಿಪ್ಪು ಸುಲ್ತಾನ್ ರವರಿಗೆ, ಮೈಸೂರು ಹುಲಿ ಹಜರತ್ ಟಿಪ್ಪು ಸುಲ್ತಾನ್ ರವರಿಗೆ. ಹಜರತ್ ಟಿಪ್ಪು ಸುಲ್ತಾನ್ ರವರ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತ ಎಲ್ಲ ಸೋದರರಿಗೆ ವಿಶೇಷವಾಗಿ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಇವತ್ತು ಬೆರಳೆಣಿಕೆಯಷ್ಟು ಜನ ನಾವು ಕೇವಲ ಒಂದು 8 ಜನ ಸೇರಿ ನಾವು ಜಯಂತ್ಯೋತ್ಸವ ಕಾರ್ಯಕ್ರಮ ಆಚರಣೆ ಮಾಡತ್ತೀವಿ. ಮುಂದೆ ಬರ್ತಕ್ಕಂಥ ಮುಂದಿನ ವರ್ಷದಾಗ ಸುಮಾರು 1,000 2,000 ಜನರಿಗೆ ನೆರೆಸಿ ಕಾರ್ಯಕ್ರಮ ನಾವು ಆಯೋಜನೆ ಮಾಡಿದೆವು ಅಂತಂದ್ರ ನಮ್ಗೆ ಗೊತ್ತಿದ್ದಂಗೆ ಇಲ್ಲಿಂದ ಕಸ ಕಡ್ಡಿಗಳೆಲ್ಲ ಹೋಗ್ಬಿಡ್ತಾವ. ನಾವು ಅದ ಪ್ರತಿಜ್ಞೆ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಈಗಾಗಲೇ ಸೋದರರು ಹೇಳಿದ್ರು, ನಾವ್ ಏನೋ ಹೋಟೆಲ್ ಹಚ್ಚೋ ಟೈಮ್ನಾಗ ನಮ್ಗೆ ರೊಕ್ಕ ಕಡಿಮೆ ಬಿತ್ತು ಅಂತಂದ್ರೆ ನಾವು ಬಂಗಾರ ಒತ್ತಿಡ್ತೀವಿ. ನಾವು ಕಿರಾಣಿ ಅಂಗಡಿ ಅಲ್ಲಿ ಅಥವಾ ಹಣ್ಣಿನ ಅಂಗಡಿ ಅಲ್ಲಿ ಹಚ್ಚೋ ಟೈಮ್ನಾಗ ನಮಗೇನೋ ಹಣದ ಕೊರತೆ ಇತ್ತು ಅಂತಂದ್ರ ನಾವು ಬಂಗಾರ ಬೆಳ್ಳಿ ನಮ್ಮಲ್ಲಿ ಇದ್ದಂತ ಗಾಡಿ ಪೀಡಿ ಎಲ್ಲ ಲೋನ್ ತಗೋತೀವಿ. ಆದ್ರೆ ಹಜರತ್ ಟಿಪ್ಪು ಸುಲ್ತಾನ್ ಅವರು ದೇಶಕ್ಕಾಗಿ, ನಾಡಿಗಾಗಿ, ರೈತರಿಗಾಗಿ, ಮಹಿಳೆಯರಿಗಾಗಿ ಅವ್ರು ತಮ್ಮ ಮಕ್ಕಳೇ ಒತ್ತಿಟ್ಟಂತ ಇತಿಹಾಸ ನಾವು ತಿಳ್ಕೊಳ್ಬೇಕಾದ್ರ ನಾವು ತ್ಯಾಗ ಪರಿವರ್ತನೆ ಮಾಡ್ಬೇಕಾಗ್ತದ. ಇವತ್ತಿನ ದಿವಸ ಕೇವಲ ಹಜರತ್ ಟಿಪ್ಪು ಸುಲ್ತಾನ್ ರವರು ಇವತ್ತ ಕೈದಾಗ ತಲವಾರ್ ಹಿಡ್ಕೊಂಡು ಹೋರಾಟ ಮಾಡಿದ್ರು, ಕೈದಾಗ ತಲವಾರ್ ಹಿಡ್ಕೊಂಡು ಲಡಾಯಿ ಮಾಡಿದ್ರು. ಅವ್ರ ಕೈದಾಗ ತಲವಾರ್ಗಳಿದ್ದು, ನಮ್ ಕೈದಾಗ ಏನ್ ಬಂದವ್ ನಾವು ವಿಚಾರ ಮಾಡ್ಬೇಕಾಗ್ತದ. ಕೇವಲ ವರ್ಷಕ್ಕೊಂದ್ಸಲ ಅವ್ರ ಜಯಂತಿ ಆಚರಣೆ ಮಾಡಿ ತೆಂಗು ಹೊಡೆದು ದೀಪ ಹಚ್ಚಿ, ಇವತ್ತ ಅಷ್ಟ ದೀಪ ಹಚ್ಚಿದ್ರ ಸಾಲಲ್ಲ, ಅವ್ರ ವಿಚಾರಗಳನ್ನ ಪ್ರತಿದಿನ, ಪ್ರತಿ ಸೆಕೆಂಡ, ಪ್ರತಿ ನಿಮಿಷಕ್ಕೂ ಕೂಡ ಅವ್ರ ವಿಚಾರಗಳನ್ನ ನಾವು ತೊಗೊಂಡೇವಿ ಅಂತಂದ್ರ ನಮ್ ತಲೆಗಿದ್ದಂತ ರಾಡಿ ಹೊರಗೆ ಹೋಗ್ತದ. ಅದಕ್ಕ ಯುವಕರು ಇಂಥ ಇತಿಹಾಸಗಳನ್ನ ತಿಳ್ಕೊಂಬೋದು ಬಹಳ ಅವಶ್ಯ ಅದ. ಅದಕ್ಕಾಗಿ ಮುಂಬರ್ತಕ್ಕಂಥ ಮುಂದಿನ ವರ್ಷ ನಾವು ನೀವೆಲ್ಲ ಸೇರಿ ವಿಶೇಷವಾಗಿ ಏನು ಹಜರತ್ ಟಿಪ್ಪು ಸುಲ್ತಾನ್ ಅವರು ನಮ್ಮ ಮಹಿಳೆಯರಿಗೆ ಇವತ್ತಿನ ದಿವಸ ಎದೆ ಮೇಲೆ ಕುಬ್ಸ ಹೈಕೋಬೇಕಾದ್ರ ಅವ್ರು ಟ್ಯಾಕ್ಸ್ ಕಟ್ಟಬೇಕಿತ್ತು. ಅವರು ತಮ್ಮ ಮೈ ಮುಚ್ಕೋಬೇಕಾದ್ರ ಬ್ರಿಟಿಷರಿಗೆ ಟ್ಯಾಕ್ಸ್ ಕಟ್ಟಿ ಅವ್ರ ಮೈ ಮೇಲೆ ಸೀರೆ ಕುಬ್ಸ ಹಾಕೋಬೇಕಿತ್ತು. ಆದ್ರ ಅಂತದ್ದನ್ನ ಇವತ್ತ ಕಡಿವಾಣ ಹಾಕ್ದಂತ ಕೀರ್ತಿ ಯಾರಿಗನ ಸಲ್ತದಂತಂದ್ರ ಅದು ಮೈಸೂರು ಹುಲಿ ಹಜರತ್ ಟಿಪ್ಪು ಸುಲ್ತಾನ್ ಅವ್ರಿಗೆ ಸಲ್ತದ. ಅದಕ್ಕೆ ಅವ್ರ ಇತಿಹಾಸ ಈಗಾಗಲೇ ಸೋದರರು ಹೇಳ್ದಂಗ ಅವ್ರ ಇತಿಹಾಸ ಕೇವಲ 1 ಗಂಟೆ 1 ದಿನ.
ಒಂದು ತಿಂಗಳ ಹೇಳಿದ್ರು ಕೂಡ ಇತಿಹಾಸ ಮುರಿಯಲ್ಲ. ಅದು ಅಜರಾಮರವಾದಂತ ಇತಿಹಾಸದ ಸೂರ್ಯ ಚಂದ್ರ ಇರತನ ಅವ್ರ ವಿಚಾರಗಳು ಈ ಭೂಮಿ ಮೇಲೆ ಜೀವಂತ ಇರ್ತಾವಂತಕ್ಕಂಥ ಮಾತನ್ನ ಹೇಳುತ್ತಾ, ಏನು ಸರಳವಾಗಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲಾ ಸಹೋದರರಿಗೆ ಮತ್ತೊಮ್ಮೆ ಮಗದೊಮ್ಮೆ ಕ್ರಾಂತಿಕಾರಿ ಜೈ ಟಿಪ್ಪು ಸುಲ್ತಾನ್ಗಳನ್ನ ಹೇಳುತ್ತಾ ಈ ಮಾತಿಗೆ ವಿರಾಮ ಹೇಳ್ತೀನಿ. ಮುಂಬರ್ತಕ್ಕಂಥ ದಿನಮಾನಗಳಲ್ಲಿ ಹಜರತ್ ಟಿಪ್ಪು ಸುಲ್ತಾನ್ ಅವ್ರ ಬಗ್ಗೆ ಡಿಗ್ರಿ ಕಾಲೇಜ್ದಾಗ ಒಂದು ಪ್ರಬಂಧ ಸ್ಪರ್ಧೆ ಇಡಮ್ರಿ, ಇವತ್ತ ಹೈಸ್ಕೂಲ್ದಾಗ ಒಂದು ಪ್ರಬಂಧ ಸ್ಪರ್ಧೆ ಇಡಮ್ರಿ, ಇವತ್ತು ಹಾಸ್ಟೆಲ್ಗಳ್ದಾಗ ಅವ್ರ ಮೇಲೆ ಪ್ರಬಂಧ ಸ್ಪರ್ಧೆ ಇಟ್ಟು ಅವ್ರು ಯಾರು ಫಸ್ಟು ಯಾರು ಸೆಕೆಂಡ್ ಥರ್ಡ್ ಬರ್ತಾರಲ್ಲ ಅಂಥವ್ರಿಗೆ ನಾವು ಪ್ರೈಸ್ ಕೊಟ್ಟು ಕಾರ್ಯಕ್ರಮ ಮಾಡಿದೀವಿ ಅಂತಂದ್ರ ಇದೆಲ್ಲ ಸಾಪಾಗೋತದ. ಇಲ್ಲಿಂದೆಲ್ಲ ಏನು ಚೀಲ ಬಿದ್ದವ, ತೆಂಗಿನ ಸಪ್ಪಿ ಬಿದ್ದದ, ಏನು ಎಲ್ಲರೂ ಯೂಸ್ ಮಾಡಿ ಏನ್ ಬಿಟಗಿದಂತ ಸಾಮಾನುಗಳು ಎಲ್ಲ ಕ್ಲಿಯರ್ ಆಗಿ ಹೋಗ್ತಾವ. ಅದಕ್ಕೆ ಮುಂಬರ್ತಕ್ಕಂಥ ದಿನಮಾನಗಳಲ್ಲಿ ನೀವು ಮನಸ್ಸು ಮಾಡ್ರಿ. ಇದಕ್ಕೇನು 1000 ಜನ ಬೇಕಾಗಿಲ್ಲ, ನೀವೇನ್ ನಾಲ್ಕೈದು ಜನ ಇದ್ದೀರಲ್ಲ, ನೀವು ಮನಸ್ಸು ಮಾಡ್ರಿ, ನಿಮ್ ಜೊತೆ ಯಾವಾಗ್ಲೂ ನಾವಿದ್ದೀವಿ ಅಂತಕ್ಕಂಥ ಮಾತನ್ನ ಹೇಳುತ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಟಿಪ್ಪು ಸುಲ್ತಾನ್.
ಈ ಸಂದರ್ಭದಲ್ಲಿ ಸೈಯದ್ ಮೆಹಬೂಬ್, ಮೊಮಿನ್, ಹಫೀಜ್ ಹೋಟೆಲ್, ಮೋಹನ್ ಐನಾಪುರ್, ಹರೀಶ್ ದೇಗಲ್ಮಡ್ಡಿ, ಆಟೋ ಸ್ಟ್ಯಾಂಡ್ನ ಮುಖಂಡ ರಸೂಲ್, ಅಲ್ಲಾಹುದ್ದೀನ್ ಸೇರಿದಂತೆ ಇತರರು ಇದ್ದರು. ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು ಟ್ರಾಮಾ ಕೇರ್ ಸೆಂಟರ್ 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಹಿರಿಯ ಅನುಭವಿ ವೈದ್ಯರ ನೇತೃತ್ವದಲ್ಲಿ orthopedic, ENT, neuro surgery, general surgery, general medicine, urology, gastro surgery, pediatric, obstetrics, gynecology, cardiology, neurology, arthroplasty, arthroscopy, spine surgeries ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre 24x7 emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre, STBT bus stand, Dargah road, Santraswadi, Kalaburagi. Mobile number 9060442345.